ನೀವು ಗ್ರಹಿಸ್ಕೊಂಡಿರಿ ಇದುವರೆಗೂ?
ಎಲ್ಲರೂ ಒಂದೇ.
ಎಲ್ಲರೂ ಒಂದೇ.
ಎಲ್ಲ ಮಕ್ಕಳು ಒಂದೇ. ಸಾಮಾಜಿಕ ನ್ಯಾಯ,
ನ್ಯಾಯ,
ಕಳಕಳಿ,
ಸ್ವಚ್ಛತೆ, ಕಳಕಳಿ.
ಸ್ವಚ್ಛತೆ, ಕಳಕಳಿ.
ಯಾರನ್ನ ಬಂದ್ರು ತುಂಬಾ ಪ್ರೀತಿಯಿಂದ ಗೌರವಿಸ್ಬೇಕು.
ಹ್ಮ್ ಹ್ಮ್
ಈಗಲೂ ಮಲಗಿದಲ್ಲೇ ನಿಮಗೇನು ಕೊಡೋಕ್ಕಾಗ್ತಿಲ್ಲ, ನಾನು ಕೊರಗಿದೆ ಅವರಿಗೆ.
ಕೊರಗಿದೆ.
ಕೈಯಾರೆ ನಾನು ಏನಾದ್ರು ಕೊಡಬೇಕಿತ್ತು, ನೀರು ಏನಾದರೂ ಕೊಡಬೇಕಿತ್ತು ಅನ್ನೋ ಕೊರಗಿದೆ.
ಯಾರು ಬಂದ್ರು ಅವ್ರನ್ನ ಪ್ರೀತಿಯಿಂದ ಕಾಣ್ಬೇಕು, ಗೌರವಿಸ್ಬೇಕು. ಮನೇಲಿ ಏನಿರುತ್ತೋ ಅದನ್ನು ಕೊಟ್ಟು ಸತ್ಕರಿಸ್ಬೇಕು.
ಸತ್ಕರಿಸ್ಬೇಕು. ಆ ಸತ್ಕಾರ ಮನೋಭಾವ
ಆ ಒಳ್ಳೆಯ ಗುಣಗಳನ್ನ ನಾನು ತುಂಬಾ ಮೆಚ್ಚಿದ್ದೀನಿ.
ನೀವು ಶಬರಿ ಆತಿಥ್ಯ ಅಂತ ನಾವು ಒಂದ್ ಕಡೆ ರಾಮಾಯಣದಲ್ಲಿ ಹೇಳ್ತೀವಲ್ಲ, ಆ ಥರದ ಆತಿಥ್ಯ ಮಾಡ್ತಕ್ಕಂಥದ್ದು.
ಹಾಗೆ ಆ ಕೈಯಲ್ಲಿ ಎಷ್ಟು ಜನ ಅನ್ನ ಅನ್ನ ಕೊಟ್ಟಿದ್ದಾರೆ, ಆ ಕೈಯಲ್ಲಿ ಎಷ್ಟು ಜನಕ್ಕೆ ಅನ್ನ ಕೊಟ್ಟಿದ್ದಾರೋ.
ಅಯ್ಯೋ ಖಂಡಿತ. ಆಮೇಲೆ ಅಮ್ಮ ಹೇಳ್ತಾ ಇದ್ರು, ಸರ್ ನಾನು ಇಷ್ಟೇ ಕಡು ಬಡತನದ ಇದ್ರೂ ಸಹ ನನ್ನ ಮಕ್ಕಳಿಗೆ ಆ ಬಡತನದ ಪರಿಚಯವಾಗದಂತೆ, ಇನ್ನೊಬ್ಬರ ಮನೆಗೆ ಕಾಲಿಡದಂತೆ ನಾನು ಸಾಕಿದ್ದೀನಿ, ಇಷ್ಟೇ ಆಗಲಿ ಕೈತುತ್ತಾಗಲಿ ಕೊಟ್ಟು ಮಕ್ಕಳನ್ನು ಬೆಳೆಸಿದ್ದೀನಿ ಅಂತಕ್ಕಂಥದ್ದು ಹೇಳಿದ್ದಾರೆ ಸರ್. ಇದರಲ್ಲಿ ತಮ್ಮ
ಇಲ್ಲ, ಅದರಲ್ಲಿ ಅದು 100ಕ್ಕೆ 100 ಸತ್ಯ.
ಹಾಂ ಸರ್.
ದೇವ್ರ ಹಿಂದೆ ಎಷ್ಟು ಕಷ್ಟ ಕೊಟ್ಟಿದ್ನೋ ಈಗ ಅಷ್ಟೇ ಉತ್ಕೃಷ್ಟವಾಗಿ ಇಟ್ಟಿದ್ದಾನೆ ನಮ್ಮನ್ನ.
ಹ್ಮ್. ಹೌದು ಹೌದು ಸರ್.
ಆದಾಗ್ಯೂ ನಾವು ಹಳೇದನ್ನು ಯಾವುದನ್ನು ಮರ್ತಿಲ್ಲ.
ಹ್ಮ್. ಮರೆತಿಲ್ಲ. ಹೌದು ಸರ್.
ಕಾರಣ ಇಷ್ಟೇ, ಯಾವತ್ತೂ ಹಳೆ ಬೇರಿದ್ರೆ ಹೊಸ ಚಿಗುರು ಬರುತ್ತೆ ಅಂತ ಕವಿವಾಣಿ.
ಬರುತ್ತೆ. ಹೌದು ಸರ್.
ಆಮೇಲೆ ಈಗ ನಮ್ಗಿದೆ ಅಂತ ನಾವು ಔದಾರ್ಯ ಪಡೋದು, ಜಂಬ ಪಡೋದು ನಮ್ಮ ಲೈಫಲ್ಲಿ ಬಂದಿಲ್ಲ.
ಹೌದು. ಅದೇ.
ನಮ್ಗೆ ಆ ಸಂಸ್ಕಾರ ನಮ್ಮ ಅಪ್ಪ ನಮ್ಮಮ್ಮ ಕೊಟ್ಟಿಲ್ಲ.
ಹ್ಮ್. ಹೌದು ಸರ್.
ನಮ್ಮ ಗುರುಗಳು ಅಷ್ಟೇ.
ಹಾಂ.
ನಮ್ಮ ಗುರುಗಳು ಯಾರಿದ್ರು ನಮಗೆ ಪಾಠ ಹೇಳ್ಕೊಟ್ಟಿರೋರು, ಮುಂದೆ ತರೋ ಕೆಲಸ ಯಾವ ತರ ಮಾಡಬೇಕು ಅನ್ನೋದು ನಮ್ಮ ಚಿಕ್ಕ ವಯಸ್ಸಿನಲ್ಲೇ ಕಲ್ಸ್ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಕಲಿಸ್ಬಿಟ್ಟಿದ್ದಾರೆ. ಹೌದು ಸರ್.
ತಂದೆ ತಾಯಿ ಗುರು ಮೂರು ಜನ ಕಲ್ಸಿರೋದ್ರಿಂದ ನಾವು ಅದನ್ನೇ ಮುಂದುವರ್ಸ್ಕೊಂಡು ಹೋಗ್ತಿದೀವಿ.
ಹೌದು,
ಅದು ನೀವು ಊರಿನಲ್ಲಿ ಯಾರನ್ನು ಕೇಳಿದ್ರು ಅದು ಗೊತ್ತಾಗತ್ತೆ.
ಗೊತ್ತಾಗತ್ತೆ. ಹೌದು, ಅವ್ರು ರಾಮಸ್ವಾಮಿಗಳ ಮನೆ ಅಂತಂದ್ರೆ ಅಂಗಡಿ ರಾಮಯ್ಯನವ್ರ ಮನೆ ಅಂತಲೂ ಸಹ ಬಹಳ
ಹ್ಮ್ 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 ನಮ್ಮ ಮನೆಗೆ ಬೇಕಾದಂತ ರಾಜಕಾರಣಿಗಳು ಬಂದಾರೆ.
ಹೌದು ಹೌದು.
ಅದೊಂದು ವಿಶೇಷ ಏನ್ ಗೊತ್ತಾ, ನಮ್ಮ ಮನೆ ಕಾಲಿಟ್ಟು ಹೋದಾರೆಲ್ಲ ಒಂದು 3 ಜನ ಮುಖ್ಯಮಂತ್ರಿಗಳು, ಒಂದ್ 2-3 ಜನ ಮಂತ್ರಿಗಳು ಈ ತರ ಆಗಿದ್ದಾರೆ.
ಹ್ಮ್. ಹ್ಮ್. ಹಾಂ, ಮಂತ್ರಿಗಳಾಗಿದ್ದಾರೆ. ಹಾಂ.
ಇವತ್ತು ಸಹಿತ ಬಂದು ಹೋದಾರು ನೀನು ಆಶೀರ್ವಾದ ಮಾಡ್ಬೇಕು ಅಂತ ಹೇಳಿ ಅಮ್ಮಂಗೆ ನಮ್ಮ ಶಾಸಕರು CT Ravi, ಆಮೇಲೆ ಗಾಯತ್ರಿ ಮೇಡಮ್, ಮತ್ತೆ ಇನ್ಯಾರೇ ರಾಜಕಾರಣಿಗಳು ಬಂದರೂ ಸಹಿತ ಅಮ್ಮನ ಆಶೀರ್ವಾದ ಇಲ್ದಲೆ ಹೋಗೋದಿಲ್ಲ.
ಹ್ಮ್. ಹ್ಮ್. ಹೌದು ಹೌದು ಹೌದು, ಖಂಡಿತ ಖಂಡಿತ. ಹ್ಮ್.